ನಾವ್ ಏನೇ ಮಾಡಿದ್ರು ದೇವ್ರ ಮ್ಯಾಗೆ ಹಾಕ್ಬೇಕಾಗ್ತದ್ರಿ, ಕಷ್ಟನೇ ಇರ್ಲಿ ಸುಖನೇ ಇರ್ಲಿ. ಹಂಗಾಗಿ ನಮ್ ಕಷ್ಟ ಬಂದ್ರೆ ಅವ್ರೇ ಸುಖ ಬಂದ್ರ
ದೇವ್ರನ್ನೇ ಒಳ್ಳೇದ್ ಮಾಡೋ ಇರ್ತಾನೆ ನಮ್ಗೆ. ಕೆಟ್ಟ ಮಾಡಿದ್ರು ಅದ್ರೊಳಗ ಏನ್ರ ಒಳ್ಳೆ ದಾರಿನೇ ಹುಡುಕಿ ಕೊಟ್ಟಿರ್ತಾನೆ ದೇವ್ರ. ಆದ್ರ ನಾವ್ ಅನ್ಕೋಬಾರ್ದು ನಮ್ಗೆ ದೇವ್ರ ಹಿಂಗ್ ಕೆಟ್ಟ ಮಾಡ್ಯಾನಂದ್ರ ದೇವ್ರ ಸಲಕೆ ಆಗ್ಯದ ಅಂತ ಹೇಳಿ. ದೇವ್ರ ಯಾರಿಗೂ ಕೆಟ್ಟ ಮಾಡೋದಿಲ್ಲ.
ನಾವ್ ಏನ್ ಮಾಡಿರ್ತೀವಿ
ಅದ್ರೊಳಗೆ ನಮ್ಗೆ ಒಳ್ಳೆ ದಾರಿ ತೋರಿಸ್ತಿರ್ತಾನ. ಆ ಒಳ್ಳೆ ದಾರಿ ಎಲ್ಲಿ ಅಂತ ಹೇಳಿ ನಾವು ನೋಡ್ಕೋಬೇಕು ಅಷ್ಟೇ.
ಏನಂದ್ರ ನಾವ್ ಏನ್ ಖರ್ ಮಾಡಿರ್ತೀವಿ ಅದ್ರಾಗ ಒಂದ್ ಸ್ವಲ್ಪ ಹಂಗೆ ಕಷ್ಟಗಳು ಬರ್ತಿರ್ತಾವ್ರಿ. ಪುಣ್ಯ ಮಾಡಿದ ಅದ್ರಿಂದ ಎಲ್ಲ ಕಷ್ಟ ಸರಿಸ್ತಿರ್ತದ್ರಿ.
ಬನ್ನಿ ಫ್ರೆಂಡ್ಸ್, ಚಡ್ಡಿ ಮೇಲೆ ಮದ್ವೆ ಮಾಡ್ಕೊಳಕತ್ತೆ ನಾನು. ಯಾರು ನನ್ನ ಮದ್ವೆಗೆ ಬಂದಿರ, ಈಗ ಮದ್ವೆಗೆ ಬನ್ನಿ.
ನೀವು ಬ್ಯಾಕಿನಾಗ ಬಾಗಿ ಬಾಗಿ ಮಾಡ್ರಿ ಮಾ.
ಮತ್ತಿದ ಅಯ್ಯಪ್ಪ ಸ್ವಾಮಿ ಬಡ್ಕೊಳಕ್ ಒಂದೇ ತಿಂಗಳಿಗೆ ಬಂಗಾರ ತೊಗೊಂಡಿನಿ. ಉಪ್ಪಿನ ದೀಪ ಆಗ್ಲಿ, ಅಯ್ಯಪ್ಪ ಸ್ವಾಮಿ ಪೂಜೆ ಆಗ್ಲಿ, ಯಾವ್ದೇ ದೇವ್ರಾಗಿ ರಾಘವೇಂದ್ರ ಪೂಜೆನೂ ಆಗ್ಲಿ, 7 ವಾರ ಒಳಗೆ ನನ್ಗೆ ಬಂಗಾರ ಬಂತ್ರಿ.
7 ವಾರ ಒಳಗೆ ಲಗೇಜ್ ಸಿಕ್ಕ ನೋಡ್ರಿ ತಾಳಿ.
ರಾಘವೇಂದ್ರ ಪೂಜೆ ಮಾಡ್ದ ನಮ್ಮ ಅಯ್ಯಪ್ಪ ಸ್ವಾಮಿ, ನಮ್ಮ ಮನೆಯವ್ರು ಎಲ್ಲರೂ ಕೂಡಿ ಬಿಡ್ಸ್ಕೊಂಡ್ ಬಂದಂಗ ಆಗ್ಯದ್ರಿ ಇದು.
ಬನ್ನಿ ಫ್ರೆಂಡ್ಸ್, ಚಡ್ಡಿ ಮೇಲೆ ಮದ್ವೆ ಮಾಡ್ಕೊಳಕತ್ತೆ ನಾನು.
ಯಾಕಂದ್ರೆ
ಏನಿಲ್ಲ, ಮದ್ವೆ ಹೆಂಗ್ ಮಾಡ್ಕೋತೀನಿ ಅಂತ ನಿಮ್ಗೆ ತೋರ್ಸಂತಂದ್ರಿ. ಆಕಿನ ಒಂದು ವಸ್ತು ನಾವ್ ಒಯ್ದು ಹಣ ಇಟ್ಟು ಬಂದಿತ್ತು ಅಲ್ಲಿ, ಇವತ್ತು ತೊಗೊಂಡ್ ಬಂದಿದ.
ಹಣ
ಏನಂತಾರ ಅದಕ್ಕ,
ಅಡ ಅಡ.
ಅಡ ಇಟ್ಟು ಬಂದಿದ.
ಹಣ ಇಟ್ಟು ಬಂದಿತ್ತಿದ. ಆ ಹಣ ಇಟ್ಟು ಬಂದ ವಸ್ತು ಏನಂದ್ರೆ ಇದು ನೋಡ್ರಿ, ಇದು ವಸ್ತು ನೋಡ್ರಿ.
ಆಮೇಲೆ ಹೇಳ್ತೀನಿ ಅದು ಹೆಂಗ ಹೆಂಗಂತ, ಯಾಕೆ ಇಟ್ಟು ಬಂದ್ರಿ ಏನಂತ ಹೇಳ್ತೀನಿ ರೀ.
ಇದು ಅದು ಯಾಕೆ ಬಿಟ್ಟು ಬಂದ ಹಿಂದಿನ ಕಡೆ ಹೇಳ್ತಾಳ. ಆ ವಸ್ತು ನೋಡ್ರಿ, ಬತ್ ನೋಡ್ರಿ ಇಲ್ಲಿ.
ಇಲ್ಲ ಹಚ್ರಿ, ಇದು ಎರಡು ಹಚ್ಬೇಕು.
ತಮ್ಮ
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 ಪಂದ ಅಯ್ಯ.
ಅಯ್ಯ ನನ್ನ ಮದ್ವಿ ನೋಡ್ರಿ.
ಇಲ್ಲ ಹಚ್ಚ,
ಯಾರ ನನ್ನ ಮದ್ವಿಗೆ ಬಂದಿರ, ಈಗ ಮದ್ವಿಗೆ ಬನ್ನಿ. ಲೈವ್ ನಂಗೆ ಮದ್ವಿ ತೋರ್ಸ್ಲಾಕತ್ತೀನಿ ನಿಮಗೆ.
ಅದಕ್ಕೆ ಹಚ್ರಿ.
P P P P P P P P P. ವಿದ್ಯುತ್ ಉತ್ತರಿ ಬಾರಿಸುವಪ್ಪ. ಈ ದೇವರಿಗೆ ಸಾಕ್ಷಿ ಇಟ್ಟು ನಾನು ಲಕ್ಷ್ಮಿಗೆ ಮದ್ವಿ ಮಾಡ್ಕೊಳ್ತಾ ಇದ್ದೀನಿ.
ಏ ಮುಚ್ಚ ಬಾಯಿ.
ಎಲ್ಲರೂ ಕೈಯಲ್ಲಿ ಅಕ್ಷತ ತೊಡ್ಕೊಂಡ್ರಿ. ಅಕ್ಷತವನ್ನು ಬೇಗ ಬೇಗ ಹಾಕಬೇಕು. ಆದ್ಮೇಲೆ ಊಟ ಮಾಡ್ಕೊಂಡು ಮನೆಗೆ ಹೋಗ್ಬೇಕು.
ಹ್ಮ್
ತಾಳಿಯನ್ನು ಕಟ್ತಾ ಇದ್ದೀನಿ. ಅಕ್ಷತೆ ತೊಗೊಂಡು ಎಲ್ಲರೂ ಕುಂದ್ರಿ. ಬೇಗ ಬೇಗ ಅಕ್ಷತೆ ಹಾಕಿ ಊಟ ಮಾಡಿ ಎಲ್ಲರೂ ಯಾರ್ದವ್ರು ಮನೆಗೆ ಹೋಗಿ. P P P P P P P. ನಿನ್ನ ಸಾಕ್ಷಿಗೆ ಇನ್ನೊಂದು ಸಾರಿ ಮದ್ವಿ ಆಗತ್ತೀನಿ ಲಕ್ಷ್ಮಿ ಜೋಡಿ.
ಮಯ್ಯ 7 ತಿಂಗಳಾಯ್ತು ಮಯ್ಯ.
ತಾಳೆ ಬಾರಿಸ್ರಿ ಎಲ್ಲರೂ, ತಾಳೆ ಬಾರಿಸ್ರಿ, ಮದ್ವೆ ಆಗೋಯ್ತು.
ಹ್ಮ್
ಅನ್ಯ.
ಹ್ಮ್.
ಕೊಡ್ತೀನಿ.
ನೀವು ಭೀ ಆಕಿನಾಗ ಬಾಗಿ ಬಾಗಿ ಇದು ಮಾಡ್ರಿ ಅಮ್ಮ.
ಎರಡು ಮಂದಿ. ಅಯ್ಯ.
ಹ್ಞೂ, ಆಟೆ ಕೂತ್ ಕೇಸಿನ ಕಾಲು ಕೊಡ್ರಿ.
ಒಳ್ಳೇದಾಗಲಿ, ಅಷ್ಟು ಸೌಭಾಗ್ಯವತಿ ಭವ.
ಫ್ರೆಂಡ್ಸ, ಈಗ ಯಜಮಾನ್ರ ಹಾಕ್ಯಾರ ನೋಡ್ರಿ. ಇದು ಈಗ ಇವಾಗೆ ತಂದಾರ ಅಂತ ಅನ್ಕೋಬೇಡ್ರಿ. ಇದು ಒಂದ್ ವರ್ಷದ ಕೆಳಗೆ ತೊಗೊಂಡಿದ್ರಿ. 10 11 ವರ್ಷ ಐತ್ರಿ ಮದ್ವೆ ಆಗಿ. 10 ವರ್ಷ ನಾನು ಮದ್ವೆ ಆಗಿ 10 ವರ್ಷಿಗೆ ಇದು ತೊಗೊಂಡಿದ್ದೇವ್ರಿ. ಒಂದ್ ತೊಲಿ ಅಷ್ಟು ಕಮ್ಮಿ ಅದ. ಇದೊಂದ್ಸಲ ಇದೊಂದ್ ಥರ ನಾವೊಂದು ಡ್ರೀಮ್ ಒಂದ್ ಕನಸಿದ್ದಂಗ್ರಿ ಬಂಗಾರ ಹಾಕೋಬೇಕಂದ್ರ. ಯಾಕಂದ್ರೆ ಹೆಣ್ಮಕ್ಳಿಗೆ ಬಂಗಾರ ಮ್ಯಾಗ ಭಾಳ ಆಸೆ ಇರ್ತದ್ರಿ, ಹಾಕೋಬೇಕು ಹಾಕೋಬೇಕಂತೇಳಿ. ನನಗೆ ಅದು ಚೈನ್ ಹಾಕೋಬೇಕಂತ ಭಾಳ ಆಸೆ ರೀ. ಅದ್ರಾಗ ನಮಗೇನು ಅಷ್ಟು ಹಾಕಲ್ರಿ. ಈಗ ಮುಂದೆ ಮುಂದೆ ಈಗ ಆಗಲ್ಲ, ಸದ್ಯಕ್ಕೆ ಮುಂದೆ ತಗೋತೀನಿ ರೀ. ತಗೊಂಡೇ ತಗೋತೀನಿ, ಇಸ್ಕೊಡ್ತೀರಲ್ರಿ. ಎರಡು ತಾಳಿ ಮತ್ತು 4 ಗುಂಡ, ಈ ಕಡೆ ಒಂದು 10, ಈ ಕಡೆ ಒಂದು ಒಟ್ಟು 24 ಗುಂಡ 2 ತಾಳಿ ತೊಗೊಂಡಿದ್ದ. ಅದು ಒಂದು ವರ್ಷದ ಕೆಳಗ. ಭಾಳ ಖುಷಿ ಆಗಿತ್ತು ಅವತ್ತು ನಾವು ತೊಗೊಂಡ ದಿನ. ಯಜಮಾನ್ರಿ ನಮ್ಗೆ ಕಂಡಪಟ್ಟೆ ಖುಷಿ ಆಗಿತ್ತು.
ಯಾನ್ ಖುಷಿ ಕೇಳ್ಬೇಡ ಅದ್ರ ನಿಕ್ಕ ಹಿಂಗ್ ಮನೆಯೆಲ್ಲ ಓಡಾಡ ಹಾಕೊಂಡು.
ಒಂದ್ ತೊಲಿಗೆ ಸ್ವಲ್ಪ ಕಮ್ಮಿ ಅದ ರೀ. ಅವಾಗ 55,000 ಇತ್ತು ಒಂದು ವರ್ಷದ ಕೆಳಗ, ಇವಾಗ 74,000 ಅದ ರೀ ಬಂಗಾರ. ನಮ್ಮಂಥವ್ರಿಗೆ ಬಂಗಾರ ತೊಗೊಳ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ಕಠಿಣ ಅದ ರೀ. ಅಂಥರ್ದ ಬಂಗಾರ ತೊಗೊಂಡಿದ್ದು ನಂಗೆ ಕಂಡಪಟ್ಟೆ ಖುಷಿ ಐತ್ರಿ. ಒಂದೇ ತೊಲಿ ಇದ್ರಿಲಕ್ಕ. ಏನಂದ್ರ ಮದ್ವೆ ಆಗಿ ಹೊಸ್ದಾಗಿ ಮದ್ವೆ ಆಗಿತ್ತು ನೋಡ್ರಿ. ಅವಾಗ ಏನು ಇವ್ರು ತಾಳಿ ಕಟ್ಟಿದ ಅದೇ ಲಾಸ್ಟ್ ಅದು ಮುರ್ದಿತ್ತು ಎಲ್ಲ, ಏನೇನೋ ಏನೇನೋ ಆಗಿತ್ತು ಅಂದ್ರು 10 ವರ್ಷ ಅದೇ ತಾಳಿ ಮ್ಯಾಗೆ ಇದ್ರೆ ನಾವು ಒಟ್ಟ ತೊಗೊಳೋದೇ ಆಗಿದ್ದಿಲ್ಲ ನಮ್ಗೆ. ಅದಾದ್ಮ್ಯಾಗ ಇದು ತೊಗೊಂಡ್ ನೋಡ್ರಿ ಭಾಳ ಖುಷಿ ಆಗಿತ್ತು ನಂಗೆ. ಇದು ಕಂಡಪಟ್ಟಿ ಏನು ಕೇಳಕ್ ಹೋಗ್ಬೇಡ, ಅಷ್ಟು ಖುಷಿ.
ಎಕ್ಸೈಟ್ಮೆಂಟ್ ಏನ್ ಕೇಳ್ಬೇಡ ಅಂದ್ರೆ ನೀವು.
ಕಂಡಪಟ್ಟಿ ಆಗಿತ್ರಿ. ಇದು ತೊಗೊಂಡ ಒಂದು 4 ತಿಂಗಳದಾಗ ಇವೆರಡು ಸಣ್ಣ ತಾಳಿ ತೊಗೊಂಡೀನ್ರಿ ನಾ. 5,000 ರೂಪಾಯಿ ಕೊಟ್ಟು ತೊಗೊಂಡಿದ್ದೀವಿ, ಡೈಲಿ ಯೂಸ್ ಮಾಡ್ಲಕ್ ಆಗ್ತದ ಇದು ಅಂತರ, ಎಲ್ಲಿಗೆ ಹೋದ್ರೆ ಬಂದಲ್ಲ ಆಗ್ತದ ಅಂತೇಳಿ ನಾ ಇಟ್ಕೊಂಡಿದ್ರಿ. ಬಟ್ ಇದು ಬಂದು ಒಂದು 8-10 ದಿನದಾಗೆ ನೋಡ್ರಿ ನಮಗೆ ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ ಬತ್ರಿ. ಹಂಗಾಗಿ ಇದು ಒತ್ತಿ ಇಟ್ಟಿದ್ದೇವ್ರಿ ನಾವು. ತೊಗೊಂಡು 4 ತಿಂಗಳಾಯ್ತು ಬಂಗಾರ ತೊಗೊಂಡು 4 ತಿಂಗಳಿಗೆ ಇದು ಅದು ಒತ್ತಿ ಇಟ್ಟಿದ್ದಾರೆ. ಅದು 12,000 ಒತ್ತಿ ಇಟ್ಟಿದ್ದೆವು. ಆ ಟೈಮ್ನಾಗ ಜೀವ ವಲ್ಲ ಅನ್ಸಕತ್ತೈತ್ರಿ. ನಮ್ಮ ಮಮ್ಮಿ ಕೇಳ್ದ ಒತ್ತಿ ಇಲ್ಲೇ ಬ್ಯಾಡತ್ತ, ಆದ್ರೂ ಬ್ಯಾಡ ಅಂದ್ರು ಗುಂಡು ಇಡ್ತೇನೆ ನೋಡು, ತಾಳಿ ಇಡಬೇಡ ಅಂದ್ರು. ತಾಳಿ ಇಡಬಾರ್ದು, ಗಂಡ ಕೈ ಕಾಲು ಕಟ್ಟ ಹಾಕ್ದಂಗೆ ಆಗ್ತದ, ತಾಳಿ ಮಾತ್ರ ಒತ್ತಿ ಇಡಬೇಡ, ಬರೇ ಗುಂಡು ಇಡ್ತಿ ಅಂದ್ರು. ಅಲ್ಲಿ ಹೋಗಿ ಕೇಳೋಣ ಅವ್ರು ಬರೇ ಗುಂಡು ತೊಳಲ್ಲ ಅಂದ್ರಿ. ನಂಗೆ ತಾಳಿ ಗುಂಡಾದ ಎರಡು ನಾವು ಇಟ್ಕೋತೀವಿ, ಬರೇ ಗುಂಡಿಗೆ ಒತ್ತಿ ಇಟ್ಕೊಳಲ್ಲ ಅಂತಂದ್ರು ಬಂಗಾರ ದುಕಾನ್ದಾಗ. ಯಾಕೆ ಇದ್ರಿಲ್ಲಕ್ಕ ಅಂತ ಹೇಳಕ್ಕೆ ಮತ್ತೆ ಇರ್ಲಕ್ಕಪ್ಪ ದೇವ್ರೇ ಜಲ್ದಿ ಬಿಡ್ಸ್ಕೊಂಡ್ ಬರಂಗ ಆಗ್ಲಿ ಅಂತ ಹೇಳಕ್ಕೆ ಹೋಗಿ ಇದು 12,000 ಒತ್ತಿ ಇಟ್ಟಿದ್ದೇವ್ರಿ ನಾ. 7-8 ತಿಂಗಳೈತ್ರಾ?
ಏ, ಇವತ್ತಿಗ 6 ತಿಂಗಳಾಯ್ತು.
ಇಲ್ಲ 8 ತಿಂಗಳೈತಿ.
ಇವತ್ತಿಗೆ 6 ತಿಂಗಳಾಯ್ತು. ಹಾ, 6 ತಿಂಗಳು.
ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ 8 ತಿಂಗಳೈತ್ರಿ. 8 ಅದು ಸ್ಟಾರ್ಟ್ ಮಾಡಿ 8 ದಿನಕ್ಕೆ ಒತ್ತಿ ಇಟ್ಟಿದ್ದೇವೆ ನಾವು.
ಹ್ಮ್.
ಹಾಂ, ನಂಗೆ ಗೊತ್ತರಿ. ಇದು 8 ತಿಂಗಳೈತ್ರಿ ಇಟ್ಟು ಬಂದು. ಮತ್ತು ಇದೇ ಹಾಕೊಂಡ್ ತಿರ್ಗಾಡ್ತಿದ್ದ, ಜೀವ ತೆಳಗ ಮ್ಯಾಗ ಆತಿತ್ತು. ಎಲ್ಲಿಗಾರ ಹೋದ್ರ ಹೆಂಗೆ ಹೋಗ್ಬೇಕು, ನಾ ಬಂಗಾರ ಇದ್ದು ಇದು ಒತ್ತಿ ಇಟ್ಟು ಬಂದಲ್ಲ ಅಂತೇಳಿ. ಅಂದ್ರೂ ಪ್ರತಿಯೊಂದು ಹೆಣ್ಮಕ್ಳು ಇಟ್ಟಿರ್ತಾರೆ. ಯಾಕಂದ್ರೆ ಪರ್ಸ್ನಲ್ ಪ್ರಾಬ್ಲಮ್ ಬಂದಾಗ ಅದೇನಾದ್ರೂ ಪ್ರಾಬ್ಲಮ್ ಬರ್ತಲ್ರಿ, ಮೇನ್ ಬಂಗಾರ ಕಣ್ಣಿಗೆ ಕಾಣಿಸದ್ರಿ. ಒಯ್ದು ಒತ್ತಿ ಇಡೋದು, ರೊಕ್ಕ ತರೋದು, ಒಯ್ದು ಒತ್ತಿ ಇಡೋದು, ರೊಕ್ಕ ತರೋದು. ಪ್ರತಿಯೊಂದು ಹೆಣ್ಮಕ್ಳು ಯಾರ್ಯಾರೆಲ್ಲ ಇಟ್ಟಿರ್ತೀರಿ ಅವರೆಲ್ಲ ಕಮೆಂಟ್ ಹಾಕ್ರಿ. ಎಲ್ಲರೂ ಇಟ್ಟಿರ್ತಾರೆ, ನಂಗೆ ಗೊತ್ತದ. ಅದು ನಾನು ಏನು ಅನ್ಕೊಂಡಿದ್ದಿಲ್ಲ ಇಡ್ತೀನಿ ಅಂತೇಳಿ, ನಂಗೆ ಪರಿಸ್ಥಿತಿ ಬಂತು ಇಟ್ಟ.
ಬಟ್ ಬಿಡ್ಸ್ಕೊಂಬರ ಆಗಲ್ಲ ಅಂತೇಳಿ ನಾ ಭಾಳ ಅಂದ್ರೆ ಭಾಳ ಅನ್ಕೊಂಡಿದ್ರಿ ಫ್ರೆಂಡ್ಸ. ದಿನ ಅದೇ ಅನ್ಕೋತೀನಿ, ನಾ ಬಂಗಾರ ಯಾವಾಗ ಬಿಡ್ಸ್ಕೊಂಬರ್ತೀನಿ, ಊರಿಗೆ ಅದು ಓದ್ತಿದ ಹಾಗೆ ಓದ್ತಿದ, ಬಂಗಾರ ಯಾವಾಗ ಬಿಡ್ಸ್ಕೊಂಬರ್ತೀನಿ, ಬರೀ ಅದೇ ಕೇಳಿದ್ರಿ, ಬಂಗಾರ ಯಾವಾಗ ಬಿಡ್ಸ್ಕೊಂಬರೋದು ರೀ, ಬಂಗಾರ ಯಾವಾಗ ಬಿಡ್ಸ್ಕೊಂಬರೋದು, ಬಿಡ್ಸ್ಕೊಂಬರಂ ಬರಮ್ ಅಂತೇಳಿ. ಯಾಕಂದ್ರೆ ಕಟ್ಟವು ಭಾಳ ಅವಲ್ರಿ, ಹುಡುಗರು ರಿಕ್ಷಾ ಬಾಡಿಗೆ ಕಟ್ಬೇಕು, ಮನೆ ಬಾಡಿಗೆ ಕಟ್ಬೇಕು, ಅದು ಕಟ್ಬೇಕು, ಇದು ಕಟ್ಬೇಕು, ಕಂಡಾಪಟ್ಟಿ ಇರ್ತಾವ್ರಿ ಕಟ್ಟವು. ಹಂಗಾಗಿ ರೊಕ್ಕ ತರೋದು ಆ ಕಡೆ ಕಟ್ಟೋದು, ರೊಕ್ಕ ತರೋದು ಆ ಕಡೆ ಕಟ್ಟೋದು, ಹಂಗಾಗಿ ತರೋದೇ ಆಗಿದ್ದಿಲ್ಲ ರೀ. ಎಲ್ಲಿ ಕೈ ತಪ್ಪೋತೋ ತಗೋ ಮನಸ್ಸಿತ್ತು. ಅಂದ್ರೂ ಇದು ನೋಡ್ರಿ, ನಾ ಕೆಲಸ ಮಾಡಿದ ರೊಕ್ಕನ ತಂದಿದ್ದ, ಕೆಲಸ ಮಾಡಿದ ರೊಕ್ಕನ ನಾನು ಒಂದು 2-3 ಸಾವಿರ ರೂಪಾಯಿ ಹೆಚ್ಚು ಮಾಡಿ ಕೊಟ್ಟಾರ. ನಾ ಕೆಲ್ಸಕ್ಕೆ ಹೋಗ್ತೀನಲ್ರಿ, ಅವು ಗೋಳೆ ಮಾಡಿ ಇಟ್ಟು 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 ಒಂದು 8 ತಿಂಗಳಾಯ್ತು ಒತ್ತಿ ಇಟ್ಟು.
Good job, good job. ಹಿಂಗೆ ಇರ್ಬೇಕು ನೋಡ್ರಿ ಎಲ್ಲ ಹೆಂಗಸರು, ಗಂಡಗ್ ಸಾಥ್ ಕೊಡೋರು.
ಅದ್ರೊಳಗೆ ಬಿಡಿಸ್ಕೊಂಬಂದು ಇವತ್ತು ಅದು ಇವತ್ತು ಬಿಡಿಸ್ಕೊಂಬಂದಿದೆ. ಇವ್ರೊಂದು 2-3 ಸಾವಿರ ರೂಪಾಯಿ ನಾ ಕೆಲಸ ಮಾಡಿದ್ದಕ್ಕೆ ರೊಕ್ಕ ಇದು. ಹಂಗಾಗಿ ಇವತ್ತು ಬಿಡಿಸ್ಕೊಂಬಂದೆ ರೀ. ಶುಕ್ರವಾರ ದಿನ ಬಿಡಿಸ್ಕೊಂಡೆ ಆಲಿಲ್ಲ. ಮತ್ತು ನಿನ್ನೆ ಗಣಪತಿ ಕುಂತ ನೋಡ್ರಿ, ಅವಾಗ ಬಿಡಿಸ್ಕೊಂಬರ್ಬೇಕಂದೇವು ದುಕಾನ್ ಬಂದಿತ್ತು. ಇವತ್ತು ಸಂಡೇ ನೋಡ್ರಿ, ಇವತ್ತು ನಮ್ಮ ತಂಗಿಯವ್ರ ಊರಿಗೆ ಹೋಗಿ ನೋಡ್ರಿ. ಇವತ್ತಿನ ದಿನ ನಾನು ಇವತ್ತು ಹೋಗಿ ಬಿಡಿಸ್ಕೊಂಬಂದಿನಿ, ಭಾಳ ಖುಷಿ ಆಯಿತು. ಬಿಡಿಸ್ಕೊಂಬರ್ಲಕ್ಕೆ ಆಗ್ತದಿಲ್ಲ ಆಗ್ತದಿಲ್ಲ ಅಂತ. ಇನ್ನೊಂದು ಏನಂದ್ರೆ, ನಾ ರಾಘವೇಂದ್ರ ರಾಯರ ಪೂಜೆ ಚಾಲು ಮಾಡಿದ್ ನೋಡ್ರಿ. ಪೂಜೆ ಸ್ಟಾರ್ಟ್ ಮಾಡಿದಾಗ ಒಂದೇ ಒಂದು ಬಿಡ್ಕೊಂಡಿದ್ದೆ ನಾ, ಎಲ್ಲ ಒಳ್ಳೇದು ಮಾಡಪ್ಪ ಅಂತ.
ನನ್ನ ತಾಳಿ ನನಗೆ ಸಿಗ್ಲಿ
ಫಸ್ಟ್ ನೋಡ್ರಿ, ನಾನು ಬಂಗಾರ ತೊಳಕಿನ ಮೊದ್ಲು ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತಿದ್ ನೋಡ್ರಿ ನಾ. ಅವಾಗ ನಾ ಫಸ್ಟ್ ಕೇಳ್ಕೊಂಡಿದ್ರೆ 10 ವರ್ಷನ್ಯಾಗ ಅಯ್ಯಪ್ಪ ಸ್ವಾಮಿಗೆ, ನನಗೆ ಹೆಂಗಾರ ಮಾಡಪ್ಪ ಅಂದ್ರೆ ಅಷ್ಟೇ ತಾಳಿ ಇತ್ತು ನನ್ನ ಕೊಳ್ಳಾಗ, ಬಂಗಾರ ಇದ್ದಿದ್ದಿಲ್ರಿ. ಕಿವ್ಯಾನಂತೂ ಮೊದ್ಲೇ ಹಾಕೊಳ್ಳಲ್ರಿ ನಾ ಬಂಗಾರದ. ಏನಂದ್ರೆ ನಂಗೆ ತಾಳಿ ಒಂದೇ ಇದ್ದಿದ್ದು, ನಂಗೆ ಬಂಗಾರ ಅಂತ ಫಸ್ಟ್ ಟೈಮ್ ಅಯ್ಯಪ್ಪ ಸ್ವಾಮಿ ಬೇಡ್ಕೊಂಡಿದ್ದೆ ನಾನು. ನನ್ಗೆ ಹೆಂಗಾರ ಅಲ್ಲಪ್ಪ, ನನಗೊಂದು ಬಂಗಾರ ತೊಳಂಗ್ಲೆ ಆಗ್ಬೇಕು ಅಂತೇಳಿ ಅವ್ನಿಗೆ ಏನಿಲ್ಲ ಪೂಜೆ ಮಾಡಿ ನಾ ಬೇಡ್ಕೊಂಡು ಒಂದೇ ತಿಂಗಳದಾಗೆ ಒಂದು ತೊಲಿ ಬಂಗಾರ ತೊಗೊಂಡಿನ್ರಿ ನಾ. ಅಯ್ಯಪ್ಪ ಸ್ವಾಮಿಗೆ ಬೇಡ್ಕೊಂಡಿದ್ದು ಒಂದೇ ತಿಂಗಳದಾಗೆ ನನಗೆ ಬಂಗಾರ ಬಂತು ಕೊಳ್ಳಾಗ. ಅದು ಹೆಂಗೆ ಬರ್ತದೆ ಅನ್ಸೋದು ಗೊತ್ತೇ ಆಗ್ಲಿಲ್ಲ, ಬಂಗಾರ ತೊಗೊಂಡಿನ್ರಿ.
ಜಾದು ಏನಾಗಿಲ್ಲ, ಅದು ನನ್ನ ಭಕ್ತಿ ಇದು ಆಯ್ತದು ಗೊತ್ತದ ನಿನಗೆ.
ಖರೆ ನಿಜಾಗ್ಲೂ ನಾ ಏನೇನೆಲ್ಲ ಇದು ಮಾಡ್ತೇನೆ, ನಂಗೆ ಬಂಗಾರ ತೊಳೋದಾಗ್ತದಿಲ್ಲ ಅಂತ ಅನ್ಕೋತಿದ್ದ. ಬಟ್ ಅಯ್ಯಪ್ಪ ಸ್ವಾಮಿ ಬೇಡ್ಕೊಳ್ಬೇಕು ಒಂದೇ ತಿಂಗಳದಾಗೆ ಬಂಗಾರ ತೊಗೊಂಡಿನಿ. ಅದಾದ್ಮೇಲೆ 4 ತಿಂಗಳ ಮ್ಯಾಗ ಒತ್ತಿ ಇಟ್ಟಿದ್ ನೋಡ್ರಿ. ಆ ರಾಘವೇಂದ್ರ ಪೂಜೆ ಸ್ಟಾರ್ಟ್ ಮಾಡಿದ್ರೆ ಅದು ಒಳ್ಳೇದಲ್ಲ ನಮ್ಗೆ ಎಲ್ಲರಿಗೆ ಅಂತೇಳಿನಿ ರಾಘವೇಂದ್ರ ಪೂಜೆ ಸ್ಟಾರ್ಟ್ ಮಾಡಿದ್ರೆ ನಾ. ಅದ್ರೊಳಗೆ ಇದೊಂದು ಬೇಡ್ಕೊಂಡಿದ್ರೆ ನಾ, ಏನಂದ್ರ ನಮ್ಮ ಅಣ್ಣನೊಂದು ಬೇಡ್ಕೊಂಡಿದ್ದ, ಅವನೊಂದು ಜನದ ಲಗ್ನ ಆಗಲಿ, ಅವನೊಂದು ಚಲೋ ಅಲ್ಲ ಅವನೊಂದಿಷ್ಟು ಬೇಡ್ಕೊಂಡಿದ್ದ. ನಮ್ಗೇನಪ್ಪ ಎಲ್ಲ ನಮ್ಮ ಅಯ್ಯಪ್ಪ ಸ್ವಾಮಿ ಒಳ್ಳೇದು ಮಾಡ್ಯಾನ್ರಿ. ಮತ್ತೆ ರೊಕ್ಕ ಒಂದು ಕಮ್ಮಿ ಬಿಟ್ಟು ಮತ್ತೇನು ಕಮ್ಮಿ ಇಲ್ರಿ ನಮ್ಗೆ. ರೊಕ್ಕ ಒಂದೇ ಕಮ್ಮಿ ಅದಕ್ಕೆ ಬಿಟ್ಟು ಏನು ಕಮ್ಮಿ ಇಟ್ಟಿಲ್ರಿ. ಬೇಡ ಮಕ್ಕಳು, ಗಂಡ, ಹೆಂಡ್ರು ಎಲ್ಲ ಎಲ್ಲ ಚಂದ ಕೊಟ್ಟಾನ, ರೊಕ್ಕ ಒಂದೇ ಕಮ್ಮಿ ನಮ್ಗೆ.
ಎಲ್ಲಾರು ಚಲೋ ಕೊಟ್ಟನ್ ದೇವ್ರ.
ಅದ್ರಾಗೆ ನಾನು ಏನು ಬಿಡ್ಕೊಂಡಿಲ್ಲ, ನೀ ಚಲೋ ಇಡು ಸಾಕು ನಂಗೆ ಅಷ್ಟೇ, ಒಳ್ಳೆ ಮನ್ಸು ಕೊಡು ಅಷ್ಟೇ. ಬಟ್ ನನಗೆ ಬಂಗಾರ ಬಿಡ್ಸ್ಕೊಂಬರ್ಲ ರಾಘವೇಂದ್ರ ಸ್ವಾಮಿ, ಹೆಂಗಾರ ಮಾಡಿ ಒಟ್ಟು ನಾ ಬಂಗಾರ ಬಿಡ್ಸ್ಕೊಬೇಕಂದ. ಬಟ್ ನಾ 7 ವಾರ 8 ವಾರ ಅಂತ ನಾ ಪೂಜೆ ಯಾವಾಗ ಮಾಡಿಲ್ರಿ. ಒಂದ್ಸಲ ಪೂಜೆ ಮಾಡ್ಲಿಕ್ಕೆ ಕಂಟಿನ್ಯೂ ಮಾಡ್ತೀನಿ ರೀ, ಒಟ್ಟ ಪೂಜೆ ಬಿಡಲ್ಲ. ಏನಾರ ಪ್ರಾಬ್ಲಮ್ ಬರ್ತಾ ಬಿಡ್ತೀನಿ, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಾ ಉಪ್ಪಿನ ದೀಪ ಆಗಲಿ, ಅಯ್ಯಪ್ಪ ಸ್ವಾಮಿ ಪೂಜೆ ಆಗಲಿ, ಯಾವುದೇ ದೇವ್ರಾಗಿ ರಾಘವೇಂದ್ರ ಪೂಜೆನೂ ಆಗಲಿ, ನಾ 7 ವಾರ 11 ವಾರ ಪೂಜೆ ಮಾಡಿಲ್ರಿ, ಕಂಟಿನ್ಯೂ ಮಾಡ್ಕೊತ ಬಂದೀನಿ. ಹಂಗಾಗಿ ಬಹುಶಃ ನಾ 7 ವಾರ ಮಾಡೀನಿ ಈಗ. ಅಂದ್ರೆ ನಡಬರ್ ಗ್ಯಾಪ್ ಆಗ್ಯಾವ ನಾನು ಮಾಡಿದಿ.
ಆ 7 ವಾರ ಒಳಗೆ ಲಗೇಜ್ ಸಿಕ್ಕದ ನೋಡ್ರಿ ಆಕಿಗ್ ತಾಳಿ.
7 ವಾರ ಒಳಗೆ ನನ್ಗೆ ಬಂಗಾರ ಬಂತ್ರಿ. ಭಾಳ ಖುಷಿ ಆಯ್ತು. ಇನ್ನ ಅಂದ್ರೂ ರೊಕ್ಕ ಬಳೆದಾಗನು ಅಮ್ಮಮ್ಮ ಆ ಕಡೆ ಸಾಲ ಕೊಡ್ಬೇಕು, ಏನು ಬಂಗಾರ ತಗೋಬೇಕು, ಏನು ಸಾಲ ಕಟ್ಬೇಕು, ಬಂಗಾರ ತಗೋಬೇಕು, ಹಿಂಗೆ ಆಯ್ತು. ಸಾಲ ಏನು ಇದ್ದಿದೆ ನಮ್ಮ ತಲೆ ಮ್ಯಾಗ, ಅದು ಯಾವಾಗ ಇದ್ದಿದೆ. ಈ ಕಡೆ ಈ ಸಾಲ ಪೇಡಸ್ತೀವಿ ಅಂದ್ರೆ ಮತ್ತೆ ಹಂಗೆ ಬರ್ತಿರ್ತದ. ಬಂಗಾರ ತೊಗೊಂಡ್ರೆ ಅಂತ ಹೇಳ್ಕೆ ತೊಗೊಂಬಂದೀನಿ ರೀ ಫ್ರೆಂಡ್ಸ್ ಇವತ್ತ.
ಪ್ರತಿಯೊಂದು ಹೆಣ್ಮಕ್ಳು ಇದೇ ರೀತಿ ಮಾಡ್ತಾರೆ. ಯಾಕಂದ್ರೆ ಗಂಡಸ ಮಕ್ಕಳು ಬಂಗಾರ, ಹೆಣ್ಮಕ್ಳು ಬಂಗಾರ ಕೇಳಿದಾಗ ಯಾವಾಗ ಇಲ್ಲ ಅಂತ ಹೇಳ್ಬೇಡ್ರಿ. ಗಂಡಸ ಮಕ್ಕಳು ಅಣ್ಣ ಇದಾರೆ, ಯಾಕಂದ್ರ ಕಷ್ಟ ಟೈಮ್ನಾಗ ಬಂಗಾರ ಭಾಳ ಹೆಲ್ಪ್ ಆಗ್ತದ ಇಲ್ರಿ.
ಹಾ, ಫುಲ್ ಹೆಲ್ಪ್ ಆಗ್ಯದ.
ಅವತ್ ನಮಗ ಅವತ್ ಭಾಳ
ಅದೇನ ನನಗೆ ಬಹಳ ಕಷ್ಟ ಬಂದಿತ್ತು, ಆ ಕಷ್ಟ ತೀರ್ಸದ ನನಗೆ.
ಕಂಡಪಟ್ಟಿ ಇದಿತ್ರಿ. ಬಟ್ ತಾಳಿ ಒಂದ್ ಇಡಬಾರ್ದ್ರಿ ಹೆಣ್ಮಕ್ಳು, ಯಾವಾಗ್ಲೂ ತಾಳಿ ಇಡಬಾರ್ದು. ನಾ ಇಟ್ಟಿದ್ರಿ. ಹೆಣ್ಮಕ್ಳು ಏನು ಬಂಗಾರ ಇಡ್ತಾರ ನೋಡ್ರಿ, ಉಂಗ್ರ ಆಗ್ಲಿ ಕಿವಿಂದಾಗ್ಲಿ ಅದಾಗ್ಲಿ ಇದಾಗ್ಲಿ ಏನ್ ಇಡ್ತಾರ ಅದು ಓಕೆ, ಏನ್ ಅನ್ಸಲ್ರಿ. ಬಟ್ ತಾಳಿ ಒಂದು ಒತ್ತಿ ಇಡಬಾರ್ದ್ರಿ, ಗಂಡನ ಕೈಕಾಲ್ ಕಟ್ಟದಾಗ ಹಾಕದಂಗ ಆಗ್ತದಂತ್ರಿ ಅದು ಒತ್ತಿ ಇಟ್ರ. ಅದಕ್ಕೆ ಎಷ್ಟೋ ಇದು ಮಾಡಿ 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 ತಗೊಂಡ್ ಬಂದೀನಿ, ಭಾಳ ಖುಷಿ ಆಯ್ತು.
8 ತಿಂಗಳ ಕೆಲಸ ಮಾಡಕ್ಕೆ ಅಂದ್ರೆ 16,000 ರೂಪಾಯಿ ಗೋಳೆ ಮಾಡಿಳು. ಅದ್ರೊಳಗೆ 6,000 ರೂಪಾಯಿ ನಾನೇ ತೊಗೊಂಡಿದ್ದ.
2 ತಿಂಗಳದಾಗ ಬಿಡ್ಸ್ಕೊಂಡ್ ಬಂದೀನಿ ನೋಡ್ರಿ ಫ್ರೆಂಡ್ಸ. ನಾ 2000 ರೂಪಾಯಿ ಪೇಮೆಂಟ್ ಬರ್ತದ ನಂಗೆ, ಅದ್ರೊಳಗೆ ಬಿಡ್ಸ್ಕೊಂಡ್ ಬಂದೀನಿ, ಭಾಳ ಖುಷಿ ಆಯ್ತು. ಇದೇ ರೀತಿ ಇನ್ನೇನ ಇದೇ ಲಾಸ್ಟ್ ರೀ, ಒತ್ತಿ ಇಡಲ್ರಿ ನಾ. ನಂಬಲ್ಲ ಅಂತ ಏನಿಲ್ಲ, ತಾಳಿ ಒಂದು ಇದಿಷ್ಟು ಬಿಟ್ಟು ಬಂಗಾರ ಅಂತ ಏನೇ ಇಲ್ರಿ. ಏನು ಒತ್ತಿ ಇಡ್ಲಿಕ್ಕೆ ಹೋಗಲ್ಲ. ದೇವ್ರ ನಾ ಅದೇ ಬೇಡ್ಕೋತೀನಿ, ಒತ್ತಿ ಇಡಂಗ್ ಪರಿಸ್ಥಿತಿ ತರಬೇಡ, ದುಡಿಬೇಕು ಉಣ್ಬೇಕೇನ ಅಷ್ಟೇ ಸಾಕು, ಒತ್ತಿ ಇಡಪ್ಲೆ ಪರಿಸ್ಥಿತಿ ತರಬೇಡಪ್ಪ ಅಂತೇಳಿ. ಇನ್ ಮುಂದೆ ತರಲ್ಲ ಅಂತ ಅನ್ಕೊಂಡೇನ್ರಿ, ಒತ್ತಿ ಇಡಲ್ರಿ, ಇನ್ ಮುಂದೆ ತಗೋತೀನಿ ಹಂಗೆ. ಇಷ್ಟೇ ನೋಡ್ರಿ ಫ್ರೆಂಡ್ಸ.
ಇಷ್ಟೇ ಬೇಡ್ಕೋತು ದೇವ್ರ ಎಲ್ಲಾ ಒಳ್ಳೇದ್ ಮಾಡ್ಲಿ ಅಂತೇಳಿ. ನಮ್ ಕಷ್ಟ ಅಂತ ಬಂದ್ರುನು ಬೇರೆ ಕಷ್ಟ ಕೊಡು, ಈ ತಾಳಿ ಒತ್ತಿಡ ಅಂತ ಕಷ್ಟ ಮಾತ್ರ ನಮಗ್ ಕೊಡಬೇಡ ಅಂತ ಕೇಳ್ಕೊತೀನಿ ನಾ ದೇವ್ರಿಗೆ.
ಅವತ್ತು ಜೀವ ತಳಗ ಮ್ಯಾಗ ಆತಿತ್ರ ಒತ್ತಿ ಇಡ್ಬೇಕಾದ್ರೆ ಇಡ್ಬೇಕು ಏನ್ ಬೇಡ, ಇಡ್ಬೇಕು ಏನ್ ಬೇಡ. ಇಲ್ಲಿ ಅದ್ರ ಗುಂಡ ಬರೇ ಬಂಗಾರ ಇದ್ರಿ ಏನೋ ಅನ್ಸಲ್ರಿ, ಇದು ಬರೇ ತಾಳಿ ಸುದ್ನ ಇಟ್ನಲ್ರಿ ಅದೊಂದು. ಅದ್ರಾಗ ಹೆಂಗ್ರಿ ನಾವ್ ಹಿಂದಕ್ಕೆ ಕಿವ್ಯಾಂದವು ಎಲ್ಲ ಒಯ್ದಿಟ್ಟಿ ಒತ್ತಿ ಇಟ್ಟಿದೇವಲ್ಲ, ಒಟ್ಟು ಹೊಳಿ ಬಿಡ್ಸ್ಕೊಂಡೆ ಬಂದಿಲ್ರಿ, ಬಿಡ್ಸ್ಕೊಂಡ್ ಬರೋದ್ ಆಗಲ್ರಿ, ಆ ಪರಿಸ್ಥಿತಿ ಬಂದ್ ಬಿಡ್ತದ. ಹಂಗೆ ಏನೋ ಗೊತ್ತಿಲ್ಲ, ನಾ ರಾಘವೇಂದ್ರ ಇದು ಮಾಡ್ದ ನಮ್ಮ ಅಯ್ಯಪ್ಪ ಸ್ವಾಮಿ ನಮ್ಮ ಮನೆ ದೇವ್ರು ಎಲ್ಲರೂ ಕೂಡಿ ಬಿಡ್ಸ್ಕೊಂಡ್ ಬಂದಂಗ ಆಗ್ಯದ್ರಿ ಇದು. ನಾವ್ ಏನೇ ಮಾಡಿದ್ರು ದೇವ್ರ ಮ್ಯಾಗೆ ಹಾಕ್ಬೇಕಾಗ್ತದ್ರಿ, ಕಷ್ಟನೇ ಇರ್ಲಿ ಸುಖನೇ ಇರ್ಲಿ. ಹಂಗಾಗಿ ನಂದು ನಮ್ ಕಷ್ಟ ಬಂದ್ರ ಅವ್ರೇ ರೀ, ಸುಖ ಬಂದ್ರ
ದೇವ್ರನ್ನೇ ಒಳ್ಳೇದ್ ಮಾಡೋ ಇರ್ತಾನ ನಮ್ಗ. ಕೆಟ್ಟ ಕೆಟ್ಟ ಮಾಡಿದ್ರು ಅದ್ರೊಳಗ ಏನ್ರ ಒಳ್ಳೆ ದಾರಿನೇ ಹುಡುಕಿ ಕೊಟ್ಟಿರ್ತಾನ ದೇವ್ರ. ಆದ್ರ ನಾವ್ ಅನ್ಕೋಬಾರ್ದು ನಮ್ಗ್ ದೇವ್ರ ಹಿಂಗ್ ಕೆಟ್ಟ ಮಾಡ್ಯಾನಂದ್ರ ದೇವ್ರ ಸಲಕೆ ಆಗ್ಯದ ಅಂತ ಹೇಳಿ. ದೇವ್ರ ಯಾರಿಗೂ ಕೆಟ್ಟ ಮಾಡೋದಿಲ್ಲ, ಅದ್ರೊಳಗಿಂದ ನಮಗ್ ಒಳ್ಳೆ ದಾರಿ ತೋರಿಸ್ತಿರ್ತಾನ.
ನಾವ್ ಏನ್ ಮಾಡಿರ್ತೀವಿ
ಆ ಒಳ್ಳೆ ದಾರಿ ಎಲ್ಲದ ಅಂತೇಳಿ ನಾವು ನೋಡ್ಕೋಬೇಕು ಅಷ್ಟೇ.
ಏನಂದ್ರ ನಾವ್ ಏನ್ ಖರ್ ಮಾಡಿರ್ತೀವಿ ಅದ್ರಾಗ ಒಂದ್ ಸ್ವಲ್ಪ ಹಂಗೆ ಕಷ್ಟಗಳು ಬರ್ತಿರ್ತಾವ್ರಿ. ಪುಣ್ಯ ಮಾಡಿದ ಅದ್ರಿಂದ ಎಲ್ಲ ಕಷ್ಟದಿಂದ ಸರಿಸ್ತಿರ್ತದ್ರಿ. ಹಂಗಾಗಿ ನನ್ ತಾಳಿ ನನ್ಗೆ ಬಂದಂಗ ಐತ್ರಿ, ಖುಷಿ ಐತಿ. ಇವತ್ತ ಎಲ್ರಿ ಹಾಕೊಂಡ್ ತಿರ್ಗಾಡ್ತೀನಿ. ಎಲ್ರಿ ಊರಿಗೆ ಹೋದ್ರೆ ಭಾಳ, ಯಾಕಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಇದು ಅನುಭವ ಇರ್ತದ್ರಿ. ಎಲ್ರಿ ಊರಿಗೆ ಹೋಗೋಣ ಮೇನ್ ನೋಡೋದು ಏನಂದ್ರೆ ಬಂಗಾರ ಕೊಳ್ಳದಾಗ ಎಲ್ಲ ಹೆಣ್ಮಕ್ಳು ಅವ್ರ ಬಲ್ಲಿ ಹಂಗದ ಅಂದ್ರೆ ನಾ ಹಂಗೆಲ್ಲ ಏನ್ ಲೆಕ್ಕ ಹಾಕಿದಿಲ್ರಿ. ನಾನು ಒಟ್ಟ ನಾನು ಏನ್ ಮದ್ವೆ ಆದ ನಡೆದು ನಾ ಬಂಗಾರನ ತಲೆಗೆ ಹಾಕೊಂಡಿದ್ದಿಲ್ರಿ. ಇವು ಎಲ್ಲಿಗಾರ ಹೋದ್ರು ನಮ್ಮಲ್ಲಿ ಇಲ್ಲೇ ನಾವ್ ಯಾಕೆ ಅಷ್ಟು ತಲೆ ಹಾಕೋಬೇಕು, ಯಾರ್ದು ನೋಡಷ್ಟು ಇದನ್ನು ನಾ ಅನ್ಕೊಂಡಿದ್ದಿಲ್ಲ. ಬಟ್ ಇದು ತಗೊಂಡು ಒತ್ತಿ ಇಟ್ಟಿದ್ನಲ್ರಿ, ಅವಾಗ ನಮ್ಮ ಮನ್ಸಿಗೆ ಭಾಳ ಹತ್ತಿದ್ದು. ನನ್ ಬಲ್ ಬಂಗಾರ ಇದ್ರು ನಾವು ಇಲ್ದಂಗೆ ತಿರ್ಗಾಡ್ಬೇಕಪ್ಪ ಎಲ್ಲ ಕಡೆ ಅಂತೇಳಿ ಅದೇ ಹತ್ತಿದ್. ನಂಗೆ ಮೊದ್ಲು ಏನೋ ಅನ್ಸಿಲ್ಲ, ನಂಗೆ 10 ವರ್ಷ ತಗೊಂಡ್ ಮ್ಯಾಗೆ ಅನ್ಸಿದ್ದು. ಬಟ್ ಹಂಗ ಹಿಂಗ ಮಾಡಿ ರಾಯರ್ ಪೂಜೆ ಮಾಡ್ದ ನಾ ಅದೇ ಅನ್ಕೊಂಡ 7 ವಾರ ಆಯ್ತು ಮಾಡ್ಲಕತ್ತೀನಿ ಅಂದ್ರೂ ಬಂದ್ ಬತ್ರಿ, ರವಿವಾರ ದಿನ ಬರ್ತದ ಬಂಗಾರ. ಖುಷಿ ಆಯ್ತು. ಇವತ್ತಿನ ವಿಡಿಯೋ ಇಷ್ಟ ಆದ್ರ ಲೈಕ್ ಶೇರ್ ಅಂಡ್ ಕಮೆಂಟ್ ಮಾಡ್ರಿ.
ನಮ್ ಜೋಡಿಗೆ ಹಿಂಗೆ ಸಪೋರ್ಟ್ ಮಾಡ್ರಿ.
ಹಂಗೆ ನಮ್ಮ ಅಣ್ಣ ಇಂತ ಒಂದ್ ತಾಳಿ
ನಮ್ ಜೋಡಿ ಹೆಂಗ ಅನಸ್ತದ ಕಮೆಂಟ್ ಮಾಡ್ರಿ.
ನಮ್ಮ ಅಣ್ಣ ಒಂದ್ ಹೆಣ್ಣು ಸಿಗ್ಲಿ ಪಡಕ್ನ ಹಿಂಗೆ ಅವನು ತಾಳಿ ಕಟ್ಲತ್ತ ಹೇಳಕ್ಕೆ ನೀವು ಆಶೀರ್ವಾದ ಕೊಡ್ರಿ ನಮ್ಮ ಅಣ್ಣಗ.
ಇವತ್ ನಾವು ತಾಳಿ ಕಟ್ಟೋದು ಮದ್ವಿ ಮಾಡ್ಕೊಳೋದು ಹೇಗ ಅನಸ್ತಂತ ಕಮೆಂಟ್ ಮಾಡಿ ಹೇಳಿ.
ಅಯ್ಯಪ್ಪ ಸ್ವಾಮಿ
ಅಕ್ಷದ ಅಂತ ಹಾಕೋದು ಮರಿಬೇಡ್ರಿ. ಊಟ ಮಾಡ್ಕೊಂಡು ಹೋಗಿ.
ಅಲ್ಲಿದೆ ಅಕ್ಷತ ಹಾಕಿ 11 ವರ್ಷ 11 ವರ್ಷ ಲಗ್ನ ನೋಡ್ರಿ ಇದು.
ತಾಳಿನೇ ಹೆಂಗ ಅನಿಸ್ತಂತ ಕಮೆಂಟ್ ಮಾಡ್ರಿ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತಾ ಇವತ್ತಿನ ಬ್ಲಾಗ್ ಈಗ ಏನು ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಸಿಗಮ್ರಿ friends. Bye friends.
Swami ಶರಣಂ.
Like, share and comment ಮಾಡ್ರಿ.
Okay, bye.